ಭಾನುವಾರದಂದು ಶಬ್ದ ಚಿಕಿತ್ಸೆ, ಸೌಂಡ್ ಥೆರಪಿ ಹಾಗೂ ಯೋಗ ನಿದ್ರಾ ಜರುಗಲಿದ್ದು, ನಿಮ್ಮ ಉಪಸ್ಥಿತಿ ತುಂಬ ಅವಶ್ಯಕತವಾಗಿದ್ದು ಅದರ ಲಾಭವನ್ನು ನೀವು ಪಡೆದುಕೊಳ್ಳಬೇಕಾಗಿ ವಿನಂತಿ. ಈ ಶಬ್ದ ಚಿಕಿತ್ಸೆ, ಸೌಂಡ್ ಬಾತ್ ಅಥವಾ ಮ್ಯೂಸಿಕ್ ಥೆರಪಿ ಆರ್ ಈ ರಾಗಗಳ ಚಿಕಿತ್ಸೆ, ಇದಕ್ಕೆ ತುಂಬ ದಿನಗಳಿಂದ ಇತಿಹಾಸ ಇದ್ದು, ಈ ಚಿಕಿತ್ಸೆ ತೆಗೆದುಕೊಳ್ಳುವುದರಿಂದ ಮಾನಸಿಕ ಒತ್ತಡ, ಶಾರೀರಿಕ ಒತ್ತಡ ಕಡಿಮೆ ಆಗ್ತಾ ಬರುತ್ತೆ, ಸ್ಮೃತಿ ಜಾಸ್ತಿ ಆಗ್ತಾ ಬರುತ್ತೆ ಹಾಗೂ ಬಿ ಪಿ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಇವು ಇವುಗಳ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳೋದಾಗಲಿ ಅಥವಾ ನಿದ್ರೆಹೀನತೆ ಇದ್ದರೆ ನಿದ್ದೆ ಸರಿಯಾಗಿ ಬರೋದಕ್ಕಾಗಲಿ, ಸೊ ಇವೆಲ್ಲ ಇನ್ನೂ ಬೇರೆ ಬೇರೆ ಚಿಕಿತ್ಸೆಗಳಾದ ಲೈಕ್ ಸಪ್ತ ಚಕ್ರಗಳು ಅಂತ ಕರಿತೀವಿ. ಮೂಲಾಧಾರ ಚಕ್ರಕ್ಕೆ ಒಂದು ರೀತಿಯ ಚಿಕಿತ್ಸೆ. ಈ ಶಬ್ದ ಚಿಕಿತ್ಸೆಯಿಂದ ಏಕಾಗ್ರತೆ ಜಾಸ್ತಿ ಆಗತ್ತೆ, ಸ್ಮರಣಶಕ್ತಿ ಜಾಸ್ತಿ ಆಗತ್ತೆ.